ಇನ್ನೇನಾರ ಕೇಳೋದಿದೆಯಾ?
ಬೆಂಗಳೂರಲ್ಲಿ ಮಳೆ ಆಗಿದೆ ಸರ್.
ಹಾಂ, ಈಗ ಮುಂಗಾರು ಮಳೆ ಪ್ರಾರಂಭ ಆಗಿದೆ. ನಿನ್ನೆ ಒಳ್ಳೆ ಮಳೆಯಾಗಿದೆ ಬೆಂಗಳೂರಿನಲ್ಲಿ. ನಾವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತಗೊಂಡಿದ್ದೀವಿ. ಆದರೂ ಮಳೆ ಜಾಸ್ತಿ ಆದಾಗ ಮರಗಳು ಬಿದ್ದೋಗೋದು, ರಸ್ತೆಗಳಲ್ಲಿ ನೀರು ನಿಲ್ತಕ್ಕಂಥದ್ದು ಇದು ಸಾಮಾನ್ಯವಾಗಿ ಆಗ್ತದೆ. ಆಮೇಲೆ ಗುಂಡಿಗಳನ್ನು ಕೂಡ ಮುಚ್ಚಲಿಕ್ಕೆ ಈಗಾಗಲೇ ನಾವು ಆದೇಶ ಕೊಟ್ಟಿದ್ದೀವಿ. ಗುಂಡಿಗಳನ್ನು ಕೂಡ ಮುಚ್ಚುತ್ತಾ ಇದ್ದಾರೆ. ಬಹುಶಃ ಈ ತಿಂಗಳೆಲ್ಲ ಈ ಮುಚ್ಚಿ ಅದನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಮತ್ತೆ ಸಿಟಿ ರೌಂಡ್ಸ್ ಮಾಡ್ತೀರಾ ಸರ್? ಮಳೆ ಹಾನಿ ಪ್ರದೇಶಗಳಿಗೆ ಏನಾದ್ರು ಸಿಟಿ ರೌಂಡ್ಸ್ ಮಾಡ್ತೀರಾ?
ಸಾಯಂಕಾಲ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ.
ಇವರು ಇಟ್ಕೊಂಡಿದ್ದಾರೆ, ಮೀಟಿಂಗ್ ಇಟ್ಕೊಂಡಿದ್ದಾರೆ. ಇನ್ನೇನಾರ ಕೇಳೋದಿದೆಯಾ?
ಬೆಂಗಳೂರಲ್ಲಿ ಮಳೆ ಆಗಿದೆ ಸರ್.
ಹಾಂ, ಈಗ ಮುಂಗಾರು ಮಳೆ ಪ್ರಾರಂಭ ಆಗಿದೆ. ನಿನ್ನೆ ಒಳ್ಳೆ ಮಳೆಯಾಗಿದೆ ಬೆಂಗಳೂರಿನಲ್ಲಿ. ನಾವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತಗೊಂಡಿದ್ದೀವಿ. ಆದರೂ ಮಳೆ ಜಾಸ್ತಿ ಆದಾಗ ಮರಗಳು ಬಿದ್ದೋಗೋದು, ರಸ್ತೆಗಳಲ್ಲಿ ನೀರು ನಿಲ್ತಕ್ಕಂಥದ್ದು ಇದು ಸಾಮಾನ್ಯವಾಗಿ ಆಗ್ತದೆ. ಆಮೇಲೆ ಗುಂಡಿಗಳನ್ನು ಕೂಡ ಮುಚ್ಚಲಿಕ್ಕೆ ಈಗಾಗಲೇ ನಾವು ಆದೇಶ ಕೊಟ್ಟಿದ್ದೀವಿ. ಗುಂಡಿಗಳನ್ನು ಕೂಡ ಮುಚ್ಚುತ್ತಾ ಇದ್ದಾರೆ. ಬಹುಶಃ ಈ ತಿಂಗಳೆಲ್ಲ ಈ ಮುಚ್ಚಿ ಅದನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಮತ್ತೆ ಸಿಟಿ ರೌಂಡ್ಸ್ ಮಾಡ್ತೀರಾ ಸರ್? ಮಳೆ ಹಾನಿ ಪ್ರದೇಶಗಳಿಗೆ ಏನಾದ್ರು ಸಿಟಿ ರೌಂಡ್ಸ್ ಮಾಡ್ತೀರಾ?
ಸಾಯಂಕಾಲ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ.
ಇವರು ಇಟ್ಕೊಂಡಿದ್ದಾರೆ, ಮೀಟಿಂಗ್ ಇಟ್ಕೊಂಡಿದ್ದಾರೆ.